ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಚಲಿಸುತ್ತಿದ್ದ ವಾಹನದ ಮೇಲೆ ಮರದ ರೆಂಬೆ ಬಿದ್ದು ಬಾಲಕಿಯ ತಲೆಗೆ ಪೆಟ್ಟು. ಬಾಲಕಿ ಪ್ರಾಣಾಪಾಯದಿಂದ ಪಾರು. ಬೆಳಗಿನ ಜಾವ ಬೃಹತ್ ಆಕಾರದ ಮರದ ರೆಂಬೆಯೊಂದು ಚಲಿಸುತ್ತಿದ್ದ ವಾಹನದ ಮೇಲೆ ಬಿದ್ದು ಬಾಲಕಿಯ ತಲೆಗೆ ಪೆಟ್ಟಾದ ಘಟನೆ ರವಿವಾರ ಉತ್ತರ ಕನ್ನಡ ಜಿಲ್ಲೆಯ Karwar ನಗರದಲ್ಲಿ ನಡೆದಿದೆ. Karwar ನಗರದ ಕಾಯ್ಕಿಣಿ ರಸ್ತೆಯ ಮಾಡರ್ನ್ ಉಡುಪಿ ಹೋಟೆಲ್ ಎದುರು ಬಹಳ ವರ್ಷದ ಬೃಹದಾಕಾರದ ಮರವಿದ್ದು, ಅದರ ರೆಂಬೆ ಏಕಾಏಕಿ ಅದೇ ರಸ್ತೆಯಿಂದ ಸುಭಾಷ್ ವೃತ್ತದ ಕಡೆಗೆ ಸಂಚರಿಸುತ್ತಿದ್ದ ಬಾಲಕಿಯ ಆಕ್ಟಿವ್ ಹೊಂಡಾ ಮೇಲೆ ಬಿದ್ದು ಬಾಲಕಿಯ ತಲೆಗೆ ಪೆಟ್ಟಾಗಿದೆ. ಕೂಡಲೇ ಬಾಲಕಿಯನ್ನು ಅಲ್ಲಿದ್ದ ಸ್ಥಳೀಯರು ಚಿಕಿತ್ಸೆಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಬಾಲಕಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದುಬಂದಿದೆ. ವಿಷಯ ತಿಳಿದ ತಕ್ಷಣ ಸಂಚಾರಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ರಸ್ತೆಗೆ ಬ್ಯಾರಿಕೇಡ್ ಹಾಕಿದ್ದಾರೆ. ಬಳಿಕ Karwar ನಗರಸಭೆ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಬಿದ್ದ ಮರದ ರೆಂಬೆಯ ತೆರವು ಕಾರ್ಯಾಚರಣೆ ಮಾಡಿದರು. ರಸ್ತೆ ಪಕ್ಕದಲ್ಲಿ ಹಳೆಯದಾದ ಮರವಿದ್ದು, ಅದರ ಕೆಳಗಡೆ ಹಲವಾರು ವ್ಯಾಪಾರಸ್ಥರು ವ್ಯಾಪಾರ ಮಾಡುತ್ತಿದ್ದು, ಈ ಘಟನೆಯಿಂದ ಅವರಿಗೆ ಆತಂಕ ಉಂಟಾಗಿದೆ. ಮತ್ತೆ ಇಂಥ ಘಟನೆ ಮರುಕಳಿಸದಂತೆ ನಗರಸಭೆಯವರು ಮರದ ಒಣಗಿದ ರೆಂಬೆಯನ್ನು ತೆರವುಗೊಳಿಸಬೇಕೆಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಮತ್ತೆ ಎಲ್ಲಿ ಬಿಡ? ಅಲ್ಲಿ ಹೆಂಗ್ ಬಂತ್ರಿ ಮಿಸ್ತ್ರಿ?
ಈಚೆ ಕಡೆ ಎರಡು ಗಿಡ ಸೌತಾಡ್ ಗಿಡ ದೊಡ್ಡದು. ಹಾಂ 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 ಇಲ್ಲೇ ಇದೆ.